ಅಬ್ಬಬ್ಬ ರಕ್ಕಸ ಕುನ್ನಿ, ಅಲ್ಲೇ ನೀನು ನೀನು ನಿನ್ನಲ್ಲೇ ಹೇಳ್ತಾ ಇರುವುದು ಯಾಕೆಂತ ಹೇಳಿದ್ರೆ, ಸಕಲ ಸೇನೆಯನ್ನ ಕೂಡಿಕೊಂಡು ನಮ್ಮ ಈ ಮಾತ್ರಾಪುರವನ್ನು ನೀನು ಪ್ರವೇಶ ಮಾಡಿದ್ದೀಯ.
ಯಾರು? ಯಾರು? ಯಾಕೆ? ಹ, ನಿಜ.
ಪ್ರವೇಶ ಮಾಡಿದಷ್ಟೇ ಅಲ್ಲ, ದ್ವಾರಪಾಲಕನೆಲ್ಲ ಬಡಿದೋಡಿಸಿದ್ದೀಯ, ನಮ್ಮವರನ್ನೆಲ್ಲ ತಡೆ ಮಾಡಿದಿ ಮುಂದೊತ್ತು ಇಲ್ಲಿಗೆ ಬರುತ್ತಾ ಇದ್ದೀಯ.
ಹ, ಹ,
ನಿನ್ನ ಧೈರ್ಯಕ್ಕೆ ಮೆಚ್ಚಿಕೊಂಡೆ.
ಹ,
ಯಾಕೆಂತ ಹೇಳಿದ್ರೆ, ಇಲ್ಲಿಗೆ ಬಂದವರು ಯಾರು ಹಿಂದೆ ಹೋಗಲಿಲ್ಲ.
ಹ.
ನೀನು ಬಂದೆ ಅಂತ ಆದ್ರೆ ಯಾವ ಉದ್ದೇಶ ಇರಲೇಬೇಕು. ಹೆಣ್ಣು, ಹೊನ್ನು, ಮಣ್ಣು ಈ ಮೂವರಲ್ಲಿ ನೀನು ಯಾವುದನ್ನು ಬಯಸೆ ಬಂದಿದ್ದೀಯ ಹೇಳು, ನಡೆ. ಏನು
ಕಾರಣವಿಲ್ಲದೆ ಕಾಯಿಸೋ ನಾವಲ್ಲವೇ ಅಲ್ಲ.
ಏನು
ಕಾರಣ ಇದ್ದರೆ ಕ್ಷೇತ್ರಕ್ಕೆ ಕಾಯಿಸ್ತಾ ಇದ್ದೇವೆ.
ಏನು ಕಾರಣ ಇಟ್ಟುಕೊಂಡು ಇಲ್ಲಿಗೆ ಬಂದೆ? ಹಾ,
ಈ ಹಿಂದೆ ನಮ್ಮಪ್ಪ ಇಲ್ಲಿ ನಮ್ಮಪ್ಪ ಕೊಂದಂತಹ ಧೂರ್ತ ನಿಮ್ಮ ತಂದೆಯಾಗಿದ್ದಾನೆ.
ಓಹೋ, ನನ್ನ ತಂದೆ.
ಆ ಪೂರ್ವ ದ್ವೇಷಕ್ಕಾಗಿ ಬಂದದ್ದು.
ಓಹೋ,
ಅಪ್ಪ ಮಾಡಿದಲು ತಪ್ಪು ಅಂತ ಒಪ್ಪಿದ್ರೆ ನಿಮಗೆ ರಕ್ಷೆ, ಎಲ್ಲ ಶಿಕ್ಷೆ.
ಇಲ್ಲ ಅಂತ ಎಷ್ಟು ಸೊಕ್ಕು ಅಂತ ಕೇಳ್ತೇನೆ.
ಯಾಕೆ?
ಪೂರ್ವ ದೇಶವನ್ನು ಇಲ್ಲಿ ಇಟ್ಟುಕೊಂಡು ಬಂದಿದ್ದೀಯ.
ಹ,
ಅಂದು ನಿನ್ನ ತಂದೆಯನ್ನು ನನ್ನ ತಂದೆ ಕೊಂದ, ಇಂದು ಹಾಗಲ್ಲ, ನಿನ್ನನ್ನು ನಾನು ಕೊಲ್ತೇನೆ.
ಹ, ಹೌದಾ?
ಹೌದು, ಈಗ ನಾವು ಮಾಡ್ತಾ ಹೋದದ್ದೇ ಹೌದು ಅಂತ ಆದ್ರೆ ದ್ವೇಷ ಮುಂದುವರಿದು ಹೋಗ್ತದೆ.
ಹ, ಏನು?
ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ನನ್ನ ಕಾಲಿಗೆ ಬಿದ್ದು ಶರಣಾಗು, ಇಲ್ಲ ಅಂತ ನಿನ್ನನ್ನು ಯಮಪುರಕ್ಕೆ ಕಳಿಸ್ತೇನೆ.
ಖಾಲಿ ಶರಣಾಗುವುದಲ್ಲ, ನಿನ್ನ.
ಹಾ, ಅಕ್ಷಣ ವಿಸ್ಮಿತನಾದೆ ನಾನು.
ಯಾಕೆ?
ದೂತ ಹೇಳಿದ ವಾರ್ತೆ, ರಕ್ತಲಿಂಗ ಎನ್ನುವನು ಸೇನೆಯನ್ನು ಕೂಡಿಕೊಂಡು ಮಾತ್ರ ದೇಶಕ್ಕೆ ಮುತ್ತಿಗೆ ನಿಲ್ಲಿಸಿದ್ದಾನೆ ಎನ್ನುವ ಹಾಗೆ.
ಹ ಓ ಹ್ಮ್
ಹಾಗಂತ ಇದುವರೆಗೆ ನಮಗೆ ಯಾರ ಮೇಲೆ ದ್ವೇಷವಿಲ್ಲ.
ಹಾ ಹಾ ಹ್ಮ್
ನಮ್ಮ ಆಡಳಿತದಲ್ಲಿ ಎಲ್ಲವರಿಗೂ ನಾವು ಒಳಿತನ್ನು ಮಾಡಿದವರು.
ಹೌದಾ?
ನಿಮ್ಮ ಸ್ವಭಾವ ಹಾಗಲ್ಲ.
ಮತ್ತೆ ಹ
ಸಜ್ಜನರನ್ನ ಪೀಡಿಸುವುದರೊಂದಿಗೆ ಊರಿನಲ್ಲಿ ಕಂಟಕಪ್ರಾಯರಾಗಿ ಮೆರೆದಾಡುವುದೇ ನಿಮ್ಮ ಉದ್ದೇಶ.
ಹ ಓಹೋ
ನೀನಿಲ್ಲಿ ಬರುವರೆ ಪೂರ್ವದ್ವೇಷ ಅಂತ ತಿಳಿಯಿತು ನನಗೆ.
ಹ ಹ್ಮ್
ಪೂರ್ವದ್ವೇಷ ಎನ್ನುವುದು ಯಾವುದು, ಯಾಕೆ, ಏನು ಕಾರಣ, ನೀನು ಬಂದಂತ ಉದ್ದೇಶ ಏನು? ಸಕಲವನ್ನ ಹೇಳು, ನಡೆಯಲಿ.
ಮರುಳ ಅಪ್ಪ ಏನು ಮಾಡಿದ್ದಾನೆ ಅಂತ ಪೆಪ್ಪರಾಯ ಗೊತ್ತಿರವೇನ?
ಏನು? ನನ್ನ ತಂದೆ ಕ್ಷತ್ರಿಯ ವೀರವರು ಅವರಂತಹ ದಿಗ್ವಿಜಯವನ್ನು ಮಾಡಿ ಸಕಲ ದೇಶವನ್ನ ಹೋಗಿ ಪ್ರವೇಶಿಸಿಯಲ್ಲಿ ಕೆಲವರನ್ನ ಸದೆಬಡಿದು ಕಪ್ಪ ಕಾಣಿಕೆಗಳನ್ನು ತಂದಿದ್ದಾರೆ.
ಹಾ ಯಾರಂತ ಇದು? ಯಾರದು?
ನಮ್ಮದ್ದೇ.
ಯಾರು ಹೇಳಿದ್ದು?
ನಾವು ಗೆದ್ದು ತಂದ ಮೇಲೆ ನಮ್ಮದ್ದೇ.
ಯಾರು ಹೇಳಿದ್ದು?
ನಾನೇ ಹೇಳು.
ನನ್ನಪ್ಪ ಸಂಪಾದನೆ ಮಾಡಿದ್ದು, ಅದರೆಲ್ಲ ಎತ್ತಿ ತಂದವ ನಿನ್ನಪ್ಪ ಧೂರ್ತ.
ಓಹೋ, ಹಾ, ಏನು?
ಹಾಗಾಗಿ ಹೇಳ್ತಾ ಇದ್ದೇನೆ, ಈ ಸಂಪತ್ತನ್ನು ಒಪ್ಪಿಸಿ ಶರಣಾರಣೆ ಹೋಯಿತು, ಇಲ್ಲ ತಲೆ ತಲೆ ತೆಗಿತೇನೆ.
ಹ್ಮ್ ಹ್ಮ್ ನಿನ್ನಪ್ಪನನ್ನು ನನ್ನಪ್ಪ ಕೊಂದು ಕಳೆದಿದ್ದಾನೆ, ಕಪ್ಪ ಕಾಣಿಕೆಗಳನ್ನು ಪಡೆದುಕೊಂಡು ಬಂದಿದ್ದಾನೆ ಎನ್ನುವಲ್ಲಿಗೆ ನನ್ನ ಹಿಂದಕ್ಕೆ ಕೊಡುವರೆ ಮಕ್ಕಳಾಗಿರುವಂತಹ ನಾವು ಪ್ರಾಯಸಮರ್ಥರಾಗಿದ್ದೇವೆ.
ಹಾ ಹ್ಮ್ ಹಾ ಓಹೋ
ಹಿಂದಕ್ಕೆ ಕೊಡುವುದಕ್ಕೆ ಇರಿಸಿಕೊಂಡಂತಹ ವ್ಯಕ್ತಿ ನಾವಲ್ಲ.
ಹಾ
ಇದು ಬಂದಿರುವಂತ ನಿನಗೆ ರೀತಿ ನೀತಿಯಲ್ಲಿ ಹೇಳುವುದು, ಇದನ್ನ ಬಯಸಬೇಡ, ಬಂದ ದಾರಿಗೆ ಸುಂಕವಿಲ್ಲ, ಹಿಂದಕ್ಕೆ ಹೋದ್ರೆ ಒಳ್ಳೇದು, ಅದಲ್ಲದೆ ಹೋದ್ರೆ ಏನು ಅಂತ ನೋಡಲೇಬೇಕು.
ಹ್ಮ್ ಏನು ನಿನ್ನ ನೋಡ್ತೇನೆ.
ಸತ್ತ ಧೂರ್ತರಾದ ಜಯಸೇನ ಚಂದ್ರಸೇನ, ಯಾರು ಓಡಿ ಹೋಗಬೇಡಿ. ನಿಮಗೆ ಯಾರು ಯಾವ ರೀತಿಯ ತೊಂದರೆ ಮಾಡಲಿಕ್ಕಿಲ್ಲ. ಇಲ್ಲಿ ಮಾತನಾಡಿ ಅಧಿಕಾರ ನಮ್ಮ ಪಾಲಾಯಿತು. ಅಧಿಕಾರ ಬೇಕಾ ಸ್ವಾಮಿ? ನಾವು ಬಂದದ್ದು ಯಾಕೆ ಹೇಳಿ? ಆ ಸತ್ಯಶೀಲೆಗಾಗಿ. ಅವರಿರುವುದಂತಹ ಸ್ಥಳದಲ್ಲಿ ಅಂತಃಪುರ, ಅಲ್ಲಿ ಪ್ರವೇಶ ಮಾಡ್ತಾರೆ.